ಸತೀಶ್ ಫೌಂಡೇಶನ್ ಮೂಲಕ ಸಾರ್ಥಕ ಸೇವೆ ಸಲ್ಲಿಸುತ್ತಿರುವುದು ಹೆಮ್ಮೆ ಎನಿಸುತ್ತದೆ ಎಂದು ಯುವ ನಾಯಕ ರಾಹುಲ್ ಜಾರಕಿಹೊಳಿಯವರು ತಿಳಿಸಿದರು. ಸಂಕೇಶ್ವರದ ಪುರಸಭೆಯ ಸಭಾಂಗಣದಲ್ಲಿ ಸತೀಶ್ ಫೌಂಡೇಶನ್ ವತಿಯಿಂದ ಬೀದಿ ಬದಿಯ ವ್ಯಾಪಾರಿಗಳಿಗೆ ಛತ್ರಿ ವಿತರಣಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮಳೆ ಬಿಸಿಲಿನಿಂದ ವ್ಯಾಪಾರಿಗಳು ತಮ್ಮನ್ನು ಹಾಗೂ ತಮ್ಮ ಸಾಮಗ್ರಿಗಳನ್ನು ರಕ್ಷಿಸಿಕೊಳ್ಳಲು ಛತ್ರಿಗಳು ಅನುಕೂಲಕರವಾಗಲಿವೆ. ಜೊತೆಗೆ ಬೆಳಗಾವಿಯಲ್ಲಿಯೂ ಸತೀಶ್ ಫೌಂಡೇಶನ್ ವತಿಯಿಂದ ವಿವಿಧ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದೇವೆ. ಅನೇಕ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ನೀಡುತ್ತಿದೆ. ವಿದ್ಯಾರ್ಥಿಗಳ ಪ್ರತಿಭೆ ಹೊರಹಾಕಲು ವೇದಿಕೆಯನ್ನು ಕಲ್ಪಿಸುತ್ತಿದೆ. ಶೀಘ್ರದಲ್ಲಿಯೇ ನಿಪ್ಪಾಣಿ, ಚಿಕ್ಕೋಡಿಯಲ್ಲಿ ನಾನಾ ಕಾರ್ಯಕ್ರಮಗಳನ್ನು ಆಯೋಜಿಸಲು ಚಿಂತನೆ ನಡೆಸಲಾಗಿದೆ ಎಂದರು.
ಅವರು ಸಚಿವರಾಗಿ ಏನೇನು ಕೆಲಸ ಮಾಡಬೇಕು ಅದನ್ನು ಕೂಡ ಇವತ್ತು ಅವರು ಅತಿ ಜವಾಬ್ದಾರಿಯುತವಾಗಿ ಅವರು ಮಾಡ್ತಾಯಿದ್ದಾರೆ. ಇವತ್ತು ಅವರೆಲ್ಲೇ ಟಿಪಿ ಇದ್ದರೂ ಕೂಡ, ಇವತ್ತು ಹುಕ್ಕೇರಿ, ಸಂಕೇಶ್ವರ ಎಲ್ಲೋ ಬಂದರೂ ಕೂಡ ಸಾಕಷ್ಟು ಜನರು ಅವ್ರಿಗೆ ಭೇಟಿ ಆಗಲಿಕ್ಕೆ ಬರ್ತಾರೆ. ಕನಿಷ್ಠ ಒಂದು 200ರಿಂದ 300 ಜನ ಅವ್ರು ಟಿಪಿ ಇದ್ದಲ್ಲೇ ಇದ್ದೇ ಇರ್ತಾರೆ. ಯಾಕೆ ಬರ್ತಾರಂದ್ರೆ ಅವ್ರ ಹತ್ರ ಹೋದ್ರೆ ನಮ್ಮ ಕೆಲಸ ಕಾರ್ಯ ಆಗ್ತಾವ, ನಮ್ಮ ಸಮಸ್ಯೆ ಬಗೆಹರ್ತಾವಂತ ಒಂದು ವಿಶ್ವಾಸದೊಂದಿಗೆ ಅವ್ರ ಜನರು ಅವ್ರ ಹತ್ರ ಅಷ್ಟೊಂದು ಜನ ಹೋಗ್ತಾರೆ. ಅದಕ್ಕೆ ಅವರು ಕೂಡ ಅಷ್ಟೊಂದು ಪ್ರೀತಿಯನ್ನು ಜನರ ಮ್ಯಾಗಿಟ್ಟು ಅವರ ಕೆಲಸ ಕಾರ್ಯವನ್ನು ಅತಿ ವೇಗವಾಗಿ ಮಾಡುವಂಥ ವ್ಯವಸ್ಥೆ ಅವರಲ್ಲಿ ಇದೆ. ಅದಕ್ಕೆ ನಿರಂತರವಾಗಿ ನಾವು ಕೂಡ ಇವತ್ತು ಸಂಸದರಾದಂಥ ಪ್ರಿಯಾಂಕಕ್ಕ ಜಾರಕಿಹೊಳಿ ಕೂಡ ಅವರು ಕಳೆದ ಒಂದು ವರ್ಷದಲ್ಲಿ ಆಯ್ಕೆ ಆದಮೇಲೆ ಅವರ ಒಂದು ಸಂಸದ ಅನುದಾನದಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲೂ ಕೂಡ ಅವರು ಕೂಡ ಸಹಾಯ ಮಾಡುವಂಥ ಕಾರ್ಯ ಮಾಡಿದ್ದಾರೆ. ಅದಕ್ಕೆ ನಿರಂತರವಾಗಿ ನಾವು ನಮ್ಮ ಕಡೆಯಿಂದ ಬೇಕಾದ ಜನರಿಗೆ ಬೇಕಾದಂಥ ಸೌಲಭ್ಯಗಳನ್ನು ನಾವು ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೇವೆ. ಇವತ್ತು ಈ ಚಿಕ್ಕವಾದಂಥ ಕಾರ್ಯಕ್ರಮವನ್ನು ನಾವು ತಮಗೆ ಕೊಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇಲ್ಲಿ ಉಪಸ್ಥಿತಿರುವಂಥ ಎಲ್ಲ ತಾವು ಕೂಡ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ, ತಮಗೂ ಕೂಡ ಧನ್ಯವಾದ. ಇಲ್ಲಿ ಉಪಸ್ಥಿತಿರುವಂಥ ಪುರಸಭೆಯ ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಸರ್ವ ಸದಸ್ಯರು ಅವರು ಕೂಡ ತಮ್ಮ ದಿನನಿತ್ಯ ಕಾರ್ಯವನ್ನು ಪುರಸಭೆಯಿಂದ ಬೇಕಾದಂಥ ಅನೇಕ ಕೆಲಸ ಅವರು ಕೂಡ ದಿನನಿತ್ಯವಾಗಿ ಮಾಡ್ತಿದ್ದಾರೆ. ಎಲ್ಲೆಲ್ಲಿ ಜನರ ಸಮಸ್ಯೆ ಇರ್ತವೆ, ನೀರಾವರಿ ಆಗಿರ್ಬೋದು, ಗಟರ ಸಂಬಂಧಪಟ್ಟಂತಾಗಿರ್ಬೋದು, ವಿದ್ಯುತ್ ಸಂಬಂಧಪಟ್ಟಂತೆ ಯಾವುದೇ ಕ್ಷೇತ್ರ ಕೂಡ ಅವರು ಕೂಡ ತಕ್ಷಣ ಜನರಿಗೆ ಅನುಕೂಲವಾಗಲಂತ ಅವರು ಕೂಡ ಸಾಕಷ್ಟು ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕೆ ಒಟ್ಟಾರೆ ಹುಕ್ಕೇರಿ ತಾಲೂಕು ಆಗಿರ್ಬೋದು, ಸಂಕೇಶ್ವರ ಜನತೆಗೆ ಒಳ್ಳೆಯ ಸೌಲಭ್ಯಗಳು ಸಿಗಬೇಕು, ಯಾವುದೇ ಅನಾನುಕೂಲ ಆಗಬಾರ್ದು, ಅವ್ರಿಗೆ ಒಳ್ಳೆಯ ಸೌಲಭ್ಯಗಳನ್ನ ಕೊಡುವಂಥ ಉದ್ದೇಶದಲ್ಲಿ ಇವತ್ತು ಎಲ್ಲ ನಾವು ಕೆಲಸ ಕಾರ್ಯನ ಮಾಡ್ತಾ ಇದ್ದೇವೆ. ಅದಕ್ಕೆ ತಾವು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಪುರಸಭೆ ಸದಸ್ಯರಾಗಿರ್ಬೋದು, ಎಲ್ಲ ತಾವು ಕೂಡ ಕೈ ಜೋಡಿಸಿದ್ದಾರೆ. ಈ ಕಾರ್ಯಕ್ಕೆ ತಮಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಸೀಮಾ ಹತ್ನೂರಿ, ಉಪಾಧ್ಯಕ್ಷರಾದ ಸಚಿನ್ ಭೋಪ್ಳೆ, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಪ್ರಮೋದ್ ಹೊಸ್ಮನಿ, ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಸಂತೋಷ್ ಮುಡ್ಶಿ, ಮುಖ್ಯಾಧಿಕಾರಿಗಳಾದ ಪ್ರಕಾಶ್ ಮಠದ್, ಅಭಿಯಂತರರಾದ ರವೀಂದ್ರ ಗಡಾದ್, ಮಾಜಿ ಪುರಸಭೆ ಸದಸ್ಯರಾದ ಬಸನಗೌಡ ಪಾಟೀಲ್, ನ್ಯಾಯವಾದಿಗಳಾದ ವಿಕ್ರಮ್ ಕರ್ಣಿ, ಪುರಸಭೆ ಸದಸ್ಯರಾದ ಅವಿನಾಶ್ ನಲ್ವಡೆ, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ದಿಲೀಪ್ ಹೊಸ್ಮನಿ, ಮಹೇಶ್ ಹಟ್ಟಿಹೊಳಿ, ಶಂಕರ್ ಭೋಸ್ಲೆ, ಬಸ್ಸು ಕೋಳಿ ಮತ್ತು ಗ್ರಾಮದ ಬೀದಿ ವ್ಯಾಪಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಛತ್ರಿಗಳನ್ನು ವಿತರಿಸಿದ ತಕ್ಷಣ ರಸ್ತೆ ಬದಿಯ ವ್ಯಾಪಾರಿಗಳು ಒದಗಿಸಲಾದ ಛತ್ರಿಗಳನ್ನು ಹಾಕಿಕೊಂಡು ಅವುಗಳ ಅಡಿಯಲ್ಲಿ ತಮ್ಮ ವ್ಯವಹಾರವನ್ನು ಮಾಡುತ್ತಿರುವ ದೃಶ್ಯ ಕಂಡುಬಂದಿತು.